ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬೇಕೇ ಇರಲಿಲ್ಲ, ಅನಗತ್ಯವಾಗಿ ನರೇಂದ್ರ ಮೋದಿ ಅವರನ್ನ ಟೀಕೆ ಮಾಡಿ ವೃಥಾ ಅವ್ರ ಮೇಲೆ ಆರೋಪ ಹೊರಿಸಿ ನರೇಂದ್ರ ಮೋದಿ ಅವ್ರನ್ನ ಕಳಂಕಿತರು ಅಂತ ಬಿಂಬಿಸಿ ಅವರ ಸರ್ಕಾರ ಇರಬಾರದು ಅಂತ ವಿರೋಧಿಸಿ ಅವರ ರಾಜಕೀಯ ಬದುಕಿನಲ್ಲಿ ಅಡ್ಡಿ ಮಾಡಲಿಕ್ಕೆ ಹೋದಂಥ ಒಂದು ಇಬ್ಬರನ್ನು ಮೊದಲು ಪ್ರಸ್ತಾಪ ಮಾಡಿಬಿಡ್ತೀನಿ, ಅದಾದ ಮೇಲೆ ಮುಖ್ಯ ವಿಷಯಕ್ಕೆ ಬರ್ತೀನಿ. ಒಂದಕ್ಕೊಂದು ಸಂಬಂಧಪಟ್ಟದ್ದಾಗಿರೋದ್ರಿಂದ ಅದನ್ನು ಇಲ್ಲಿ ತಳಕು ಹಾಕ್ತಾ ಇರುವಂಥ ಸಂದರ್ಭ. ನಿಮಗೆ ಗೊತ್ತು, ನರೇಂದ್ರ ಮೋದಿ ಅವರು ಅಕ್ಟೋಬರ್ ಏಳು ಎರಡು ಸಾವಿರದ ಒಂದಕ್ಕೆ ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಅದಾಗಿ ಒಂದು ಮೂರು ಮೂರುವರೆ ತಿಂಗಳಿಗೆ ಒಂದು ದೊಡ್ಡದಾದಂಥ, ನೀವು ನಿರೀಕ್ಷೆ ಮಾಡಲಾರದ ರೀತಿಯಲ್ಲಿ ಹಿಂದೂಗಳ ಮೇಲೆ ಭಾಳ ದೊಡ್ಡ ಮಟ್ಟದ ದಾಳಿಯಾಯಿತು. ಗೋಧ್ರಾ ಹತ್ಯಾಕಾಂಡ ನಡೆಯಿತು. ಈ ಗೋಧ್ರಾ ಹತ್ಯಾಕಾಂಡ ನಡೆದ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರ ಪಾತ್ರ ಇಲ್ಲದೆ ಹೋದರೂ ಮತ್ತು ಆ ಸರ್ಕಾರದ ಏನು ಅದರಲ್ಲಿ ಪಾತ್ರ ಇಲ್ಲದೆ ಹೋದರೂ ಕೂಡ ಅನಗತ್ಯವಾಗಿ ಅವ್ರ ಮೇಲೆ ದೋಷಾರೋಪ ಮಾಡಲಾಯಿತು. ಜೊತೆಗೆ ಇದರ ಕುರಿತಾಗಿ ಎಸ್ ಐ ಟಿ ನೇಮಕಾತಿ ಆಯಿತು, ನಿರಂತರವಾಗಿ ವಿಚಾರಣೆಗಳು ನಡೆದು, ಅದೆಲ್ಲ ತಮ್ಗೆ ಗೊತ್ತಿರುವಂಥ ವಿಚಾರ. ಈ ಸಂದರ್ಭದಲ್ಲಿ ಕೇಂದ್ರದಲ್ಲಿದ್ದದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ. ಆ ಸರ್ಕಾರದಲ್ಲಿ ರಾಮ್ ವಿಲಾಸ್ ಪಾಸ್ವಾನ್ ಭಾಗವಾಗಿತ್ತು. ಅವರು ಲೋಕ್ ಜನಶಕ್ತಿ ಪಾರ್ಟಿ ಅಂತೇನಿದೆ ಅದು ಕೂಡ ಎನ್ ಡಿ ಎದ ಭಾಗ ಆಗಿತ್ತು. ಯಾವಾಗ ಈ ರೀತಿ ಗೋಧ್ರಾ ಹತ್ಯಾಕಾಂಡ ಆಯಿತು, ನೀವು ಅದಾದ ಮೇಲೆ ನಡೆದಂಥ ಒಂದು ತಿಂಗಳ ದಂಗೆಯಲ್ಲಿ ಹಿಂದೂಗಳ ಪಾಲಿದೆ, ನರೇಂದ್ರ ಮೋದಿಯವರು ಸರಿಯಾಗಿ ನಿರ್ವಹಿಸಲಿಲ್ಲ, ಆದ್ದರಿಂದ ನರೇಂದ್ರ ಮೋದಿಯವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಗುಜರಾತ್ನಲ್ಲಿ ಅಂತ ಅಟಲ್ ಬಿಹಾರಿ ವಾಜಪೇಯಿ ಅವರ ಮೇಲೆ ಈ ರಾಮ್ ವಿಲಾಸ್ ಪಾಸ್ವಾನ್ ಒತ್ತಡವನ್ನು ಹೇರ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಹೇಳ್ತಾರೆ, ಅದರಲ್ಲಿ ಅವರ ಪಾತ್ರವಿಲ್ಲ, ಅದರ ಕುರಿತಾಗಿ ನ್ಯಾಯಾಂಗ ತನಿಖೆ ನಡೀತಾ ಇದೆ, ಅದರ ಕುರಿತಾಗಿ ಕೋರ್ಟ್ನಲ್ಲಿ ವಿಚಾರಣೆ ಆಗ್ತಾ ಇದೆ, ಆದ್ದರಿಂದ ಆ ರೀತಿ ತೆಗೆಯೋ ಪ್ರಶ್ನೆನೇ ಬರೋದಿಲ್ಲ, ತೆಗೆಯಲ್ಲ ನಾವು ಅವ್ರನ್ನ, ರಾಜೀನಾಮೆಯನ್ನು ಕೇಳೋದಿಲ್ಲ ನರೇಂದ್ರ ಮೋದಿದು. ರಾಮ್ ವಿಲಾಸ್ ಪಾಸ್ವಾನ್ ಇದೇ ಅವಕಾಶವನ್ನು ಇಟ್ಟುಕೊಂಡು ಇದೊಂದು ಕಾರಣವನ್ನು ತೋರಿಸಿ ಮುಸಲ್ಮಾನರ ಓಲೈಕೆಗಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ತೊರೆದು, ಎನ್ ಡಿ ಎಯನ್ನು ತೊರೆದು ಕಾಂಗ್ರೆಸ್ಸನ್ನು ಸೇರ್ತಾರೆ. ಕಾಂಗ್ರೆಸ್ಸನ್ನು ಸೇರ್ತಾರೆ. ಮುಂದೆ ಎರಡು ಸಾವಿರದ ನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಐದು ವರ್ಷಗಳ ಕಾಲ ಸಚಿವರಾಗಿಯೂ ಕೆಲಸ ಮಾಡ್ತಾರೆ. ಅದಾದ ಮೇಲೆ ಅವರ ರಾಜಕೀಯ ಭವಿಷ್ಯ ಹೇಗೆ ಮಂಕು ಕವಿಯತ್ತೆ ಅಂದರೆ, ವಾಪಸ್ ಅವರ ಮಗ ಬಂದು ಅವರ ಅಪ್ಪನಿಗೆ ಬುದ್ಧಿ ಹೇಳಿ ಮತ್ತೆ ಎನ್ ಡಿ ಎ ಜೊತೆ ಇವರು ಸೇಕ್ ಸೇರ್ಕೊಳ್ಬೇಕಾದಂಥ ಅನಿವಾರ್ಯತೆ ಒದಗಿ ಬರುತ್ತೆ. ಸಂಬಂಧವೇ ಇರಲಾರ್ದಂಥ ಪ್ರಸಂಗವನ್ನು ಉಲ್ಲೇಖಿಸಿ ನರೇಂದ್ರ ಮೋದಿ ಅವರನ್ನು ವಿರೋಧಿಸ್ತಾ ತನ್ನ ರಾಜಕೀಯ ಭವಿಷ್ಯವನ್ನು ಮಂಕು ಮಾಡ್ಕೊಂಡಂಥ ವ್ಯಕ್ತಿ ಈ ರಾಮ್ ವಿಲಾಸ್ ಪಾಸ್ವಾನ್. ಒಂದು ವೇಳೆ ಆತ ವಾಪಸ್ ಎನ್ ಡಿ ಎಗೆ ಬರದೇ ಹೋಗಿದ್ರೆ, ನರೇಂದ್ರ ಮೋದಿ ಅವರ ಕಾಲು ಕಟ್ಕೊಳ್ಳದೆ ಹೋಗಿದ್ರೆ, ಇವರು ಲೋಕ್ ಜನಶಕ್ತಿ ಪಾರ್ಟಿ ಅನ್ನುವಂಥ ಪಾರ್ಟಿ ಉಳಿತಾನೇ ಇರಲಿಲ್ಲ.
ಕೇಂದ್ರದಲ್ಲಂತೂ ಪ್ರಶ್ನೆಯೇ ಇಲ್ಲ, ರಾಜ್ಯದಲ್ಲಂತೂ ಅಸ್ತಿತ್ವವೇ ಇರ್ತಿರಲಿಲ್ಲ. ಇನ್ನೊಬ್ಬರು ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಎರಡು ಸಾವಿರದ ಹದಿಮೂರರ ಕೊನೆಯ ಭಾಗದಲ್ಲಿ, ಎರಡು ಸಾವಿರದ ಹದಿನಾಲ್ಕರ ಪ್ರಾರಂಭದಲ್ಲಿ ಯಾವಾಗ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಿಸಲಾಯಿತೋ, ಇದನ್ನು ವಿರೋಧಿಸಿ ಹೊರಗಡೆ ಬಂದಂಥ ವ್ಯಕ್ತಿ ನಿತೀಶ್ ಕುಮಾರ್. ಸ್ವತಃ ತಾನು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬೇಕು ಅನ್ನುವಂಥ ಹಗಲುಗನಸು ಇದ್ದದ್ದು ನೂರಕ್ಕೆ ನೂರು ದಿಟ್ಟ. ಜೊತೆಗೆ ನರೇಂದ್ರ ಮೋದಿ ಆಗಬಾರದು ಅನ್ನುವಂಥ ಕಾರಣವನ್ನು ತೋರಿಸಿ ಈತ ಎನ್ ಡಿ ಎದಿಂದ ಹೊರಗೆ ಬಂದಂಥ ವ್ಯಕ್ತಿ. ಮುಂದೆ ನಡೆದಂಥ ವಿದ್ಯಮಾನಗಳು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದ್ದಾವೆ. ನರೇಂದ್ರ ಮೋದಿ ಅವರ ಸಖ್ಯ ಇಲ್ಲದೆ ಹೋದರೆ ಈತನ ರಾಜಕೀಯ ಭವಿಷ್ಯ ಏನೂ ಉಳಿತಿರಲಿಲ್ಲ, ಮಂಕಾಗಿ ಹೋಗಿರೋದು. ಕೊನೆಗೆ ಈ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಬೆನ್ನೆಲುಬಾಗಿ ನಿಂತಂಥ ವ್ಯಕ್ತಿ ಇದೇ ನಿತೀಶ್ ಕುಮಾರ್. ಯಾಕೆ ಈ ಎರಡು ಉದಾಹರಣೆಗಳ ಪ್ರಸ್ತಾಪ ಮಾಡಿದೆ ಅಂದರೆ, ಇವತ್ತು ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಸಮಸ್ಯೆಯಿಂದ ಬಳಲ್ತಾ ಇರುವಂಥ ಯಾವುದಾದ್ರೂ ಪಕ್ಷ ಇದ್ದರೆ ಅದು ಕೇವಲ ಮತ್ತು ಕೇವಲ ಉದ್ಧವ್ ಠಾಕ್ರೆಯವರ ಶಿವಸೇನೆ. ಶಿವಸೇನೆಗೊಂದು ದೊಡ್ಡದಾದಂಥ ಕುತ್ತು ಸಂಭವಿಸಿದೆ. ಏನು ಕುತ್ತು? ಇನ್ನು ಮೂರು ತಿಂಗಳಲ್ಲಿ ಅಲ್ಲಿ ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆ ಇದೆ. ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆಯ ಬಗ್ಗೆ ಬೇಕಾದಷ್ಟು ಸಲ ನಿಮ್ಮ ಹತ್ರ ನಾನು ಪ್ರಸ್ತಾಪ ಮಾಡಿದ್ದೇನೆ. ಅದು ಯಾವುದೋ ಅತಿ ದೊಡ್ಡದಾದಂಥ ಈ ದೇಶದಲ್ಲೇ ಒಂದು ಆರು ದೊಡ್ಡ ರಾಜ್ಯಗಳಿದ್ದಾವೆ, ಅದರ ಆಯವ್ಯಯಕ್ಕಿಂತ ಹೆಚ್ಚು ಖಜಾನೆಯನ್ನು ಹೊಂದಿರುವ, ಆಯವ್ಯಯವನ್ನು ಹೊಂದಿರುವಂಥ ನಗರ ಪಾಲಿಕೆ ಯಾವುದಾದ್ರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಬಿ ಎಂ ಸಿ, ಬೃಹನ್ ಮುಂಬೈ ನಗರ ಪಾಲಿಕೆ. ಒಂದು ಅತಿ ದೊಡ್ಡದಾದ ರಾಜ್ಯದ ಆಯವ್ಯಯಕ್ಕಿಂತ ಜಾಸ್ತಿ ಇರುವಂಥ ರಾ ಮುನ್ಸಿಪಾಲ್ಟಿ ಅದು, ಕಾರ್ಪೊರೇಷನ್. ಹೀಗಾಗಿ ಅದರ ಮೇಲೆ ಎಲ್ಲ ಪಕ್ಷಗಳ ಕಣ್ಣು ಇರ್ತದೆ. ಕಳೆದ ಬಾರಿ ಸಮಸಮ ಸೀಟುಗಳನ್ನ ಗಳಿಸಿದ್ರು ಕೂಡ, ಎಂಬತ್ತು ಎಂಬತ್ತೆರಡರ ರೇಷಿಯೋನಲ್ಲಿ ಗಳಿಸಿದ್ರು ಕೂಡ ಭಾರತೀಯ ಜನತಾ ಪಾರ್ಟಿ ಶಿವಸೇನೆಗೆ ಬಿಟ್ಕೊಡ್ತೀವಿ ಅಲ್ಲಿಯ ನಗ ನಗರ ಪಾಲಿಕೆಯ ಮೇಯರ್ ಸ್ಥಾನವನ್ನು. ಕಾರಣ ಏನಪ್ಪ ಅಂದರೆ, ಮೈತ್ರಿ ಸರ್ಕಾರದಲ್ಲಿ ನಮ್ಮ ಜೊತೆಗಿರೋರು ಇವರು, ಇವ್ರನ್ನ ನಾವು ಚೆನ್ನಾಗಿ ಇಟ್ಕೋಬೇಕು, ಅವರು ನಗರ ಪಾಲಿಕೆಯನ್ನು ನಡೆಸ್ತೀವಿ ನಡೆಸ್ಲಿ, ನಮ್ಮ ಕಾರ್ಪೊರೇಟರ್ಗಳ ಜೊತೆಗಿರ್ತಾರೆ ಅಂತೇಳಿ ಒಂದು ವಿಶ್ವಾಸದಲ್ಲಿ ನಡೀತಾ ಇತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಖ್ಯದಲ್ಲಿದ್ದಂಥ ಪಕ್ಷ ಶಿವಸೇನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈತ ದುರಾಸೆಗೆ ಹೊರಗಡೆ ಬಂದದ್ದು ತಮಗೆಲ್ಲ ಗೊತ್ತಿದೆ, ಅದನ್ನೆಲ್ಲಿ ಪ್ರಸ್ತಾಪ ಮಾಡಬೇಕಾಗಿಲ್ಲ. ನನಗೆ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂದರು ಆಗಲ್ಲ ಅಂತ ಹೇಳಿದರು. ಅದಾದಮೇಲೆ ಈತ ಮಹಾವಿಕಾಸ್ ಅಘಾಡಿ ಅಂತ ಮಾಡಿಕೊಂಡು ಎರಡೂವರೆ ವರ್ಷ ಮುಖ್ಯಮಂತ್ರಿಯಾಗಿದ್ದರು ಈ ಉದ್ಧವ್ ಠಾಕ್ರೆ. ಮುಂದೆ ಕಾಲಘಟ್ಟದಲ್ಲಿ ಬಂಡಾಯ ಆಗಿ ಏಕನಾಥ್ ಶಿಂದೆ ಸರ್ಕಾರ ರಚನೆ ಮಾಡಿದರು. ಅವಾಗ ಈತನಿಗೆ ಪಕ್ಷವೂ ಹೋಯಿತು, ಚಿಹ್ನೆಯೂ ಹೋಯಿತು, ಕಾರ್ಯಕರ್ತರು ಹೋದರು, ಅಸ್ತಿತ್ವವೇ ಇರಲಾರ್ದಂಥ ಸ್ಥಿತಿ ಬಂತು. ಈಗ ಅದು ಯು ಬಿ ಅಂತ ಬೇರೆ ಮಾಡಿದರು, ಉದ್ಧವ್ ಭಾವು ಠಾಕ್ರೆ ಯು ಬಿ ಟಿ ಅಂತ, ಶಿವಸೇನಾ ಅಂತ ಮಾಡಿಕೊಂಡು ಬೇರೆ ಚಿಹ್ನೆಯಲ್ಲಿ ಈಗ ಅವರು ಅಸ್ತಿತ್ವವನ್ನು ಉಳಿಸ್ಕೊಳ್ಳುವಂಥ ಹೆಣಗಾಟದಲ್ಲಿ ಇದ್ದಾರೆ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಭಾಳ ಇಂಟ್ರೆಸ್ಟಿಂಗ್ ಇರೋದೇನೆಂದರೆ, ನೀವು ನಗರ ಪಾಲಿಕೆ ಚುನಾವಣೆಯ ಸಂದರ್ಭದಲ್ಲಿ ರಾಷ್ಟ್ರೀಯ ವಿಷಯಗಳನ್ನು ಮಾತಾಡಲಿಕ್ಕಾಗೋದಿಲ್ಲ.
ನೀವು ನಗರ ಪಾಲಿಕೆ ಚುನಾವಣೆ ಮಾತು ಸಂದರ್ಭ ಬಂದಾಗ ಮಹಾರಾಷ್ಟ್ರದ ವಿಚಾರಗಳನ್ನ ಇಟ್ಕೊಂಡು ಮಾತಾಡ್ಲಿಕ್ಕೆ ಬರೋದಿಲ್ಲ. ಮುಂಬೈ ನಗರ್ಕರ್ ಅಂತ, ಮುಂಬೈಕರ್ ಅಂತ ಏನಂತಾರೆ, ಆ ಮುಂಬೈಕರ್ ಅವರ ಮನಸ್ಥಿತಿ ಏನಿದೆ ಅದರ ಮೇಲೆ ಆ ಚುನಾವಣೆ ನಿರ್ಭರ ಆಗಿರುತ್ತೆ. ಇವತ್ತು ಮುಂಬೈನಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರುವಂಥ ವಿಚಾರ ಯಾವುದು? ಅಲ್ಲಿ ಬಹಳ ಹೆಚ್ಚು ಪ್ರಚಾರದಲ್ಲಿದ್ದರು metro lady, metro woman Ashwini Bhide ಅನ್ನುವಂಥ ಹೆಸರು ಹೆಚ್ಚು ಪ್ರಚಾರದಲ್ಲಿದೆ. ಯಾರು ಈ ಅಶ್ವಿನಿ ಭಿಡೆ? ಈಕೆ managing director of Mumbai Metro Rail Corporation. ಅಂದರೆ ಇವತ್ತೇನು ಮುಂಬೈನಲ್ಲಿ ಅತಿ ಹೆಚ್ಚು ಜನಪ್ರಿಯಗೊಂಡಿದೆಯೋ ಲೋಕಲ್ ಟ್ರೈನ್ ಅಲ್ಲ, ಲೋಕಲ್ ಟ್ರೈನ್ ಕಾಲಾಂತರದಿಂದ ಬ್ರಿಟಿಷ್ ಕಾಲದಿಂದ ಇರೋದು, ಅದು ಅದರದಲ್ಲ ನಾನು ಹೇಳ್ತಾ ಇರೋದು. ಈ ಮೆಟ್ರೋ ಟ್ರೈನ್ ಏನು ಶುರುವಾಗಿದೆಯಲ್ಲ, ಈ ಮೆಟ್ರೋ ಟ್ರೈನ್ ಎಷ್ಟು ಜನಪ್ರಿಯ ಆಗಿಬಿಟ್ಟಿದೆ ಮುಂಬೈನಲ್ಲಿ ಅಂದರೆ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಪ್ರದೇಶಗಳಿಗೆ ಮೆಟ್ರೋ ಟ್ರೈನ್ ಬರಲಿ ಅಂತ ಆಶಿಸ್ತಾ ಇದ್ದಾರೆ. ಈಗ ಮೆಟ್ರೋದಲ್ಲಿ ಓಡಾಡ್ತಾ ಇರೋರು ಅದರ ಸುಖ ಏನು ಅಂತ ಅನುಭವಿಸ್ತಾ ಇದ್ದಾರೆ. ಇದಕ್ಕೊಂದು ಕಾರಣ ಇದೆ. ಬೇರೆ ಎಲ್ಲ ನಗರಗಳಿಗಂತಲೂ ಮೆಟ್ ಮುಂಬೈನಲ್ಲಿ ಇದು ವಿಶೇಷ ಅಂತ ಯಾಕೆ ಅನ್ಸುತ್ತೆ ಅಂತಂದರೆ, ಮುಂಬೈ ಸಮುದ್ರ ತೀರದಲ್ಲಿರುವಂಥ ನಗರ ಇದು. ಎರಡನೇದು ಮೆಟ್ರೋಪಾಲಿಟನ್ ನಗರ. ದೇಶದ ಎಲ್ಲ ಭಾಗಗಳ ಜನರು ಅಲ್ಲಿ ವಾಸ ಮಾಡ್ತಾರೆ. ಉತ್ತರ ಪ್ರದೇಶದವರು, ಬಿಹಾರ, ಕೇರಳ, ಕರ್ನಾಟಕ, ಆಂಧ್ರ, ತಮಿಳುನಾಡು ಎಲ್ಲರೂ ಅಲ್ಲಿದ್ದಾರೆ. ಅಲ್ಲಿಯ ಧಗೆ ಧಗೆ ಇದೆಯಲ್ಲ, ಸಮುದ್ರ ತೀರದ ಉಷ್ಣ ಇದೆಯಲ್ಲ, ಅದರಿಂದ ಕಂಗೆಟ್ಟು ಹೋಗ್ತಾರೆ ಕೆಲಸ ಮಾಡಲಿಕ್ಕೆ. ದೇಹದಲ್ಲಿ ನೀರಿನ ಅಂಶವೇ ಕಳೆದು ಹೊರಟು ಡಿಹೈಡ್ರೇಟ್ ಆಗಿಬಿಡುತ್ತೆ ಬಾಡಿ. ಆ ಸಂದರ್ಭದಲ್ಲಿ ಲೋಕಲ್ ಟ್ರೈನಲ್ಲಿ ಓಡಾಡುವಂಥ ನರಕ ಸ್ಥಿತಿ ಬೇರೆ ಯಾರಿಗೂ ಬರಬಾರ್ದು ಅಂಥ ಸ್ಥಿತಿ ಇರುತ್ತೆ. ಆದರೂ ಕೂಡ ಬದುಕಿನ ಹೋರಾಟದಲ್ಲಿ ಅನಿವಾರ್ಯವಾಗಿ ಜನ ಓಡಾಡ್ತಾ ಇದ್ರು. ಯಾವಾಗ ಏರ್ ಕಂಡೀಷನ್ಡ್, ಹವಾನಿಯಂತ್ರಿತವಾದಂಥ ಅತ್ಯಂತ ಸುಖಕರವಾದಂಥ ಮೆಟ್ರೋ ಟ್ರೈನ್ನ ತೋರಿಸ್ಬಿಟ್ರೋ, ಅದರಲ್ಲೂ ಅತಿ ದೊಡ್ಡದಾದಂಥ ಲೈನ್ ಮನೆ ಓಪನ್ ಆಯ್ತು. ನಿಮ್ಗೆ ಹೇಳಿದೆ, ಯಾವುದನ್ನು ಯಾವುದು ನೆನೆಗುದಿಗೆ ಬಿದ್ದಿತ್ತೋ ಅಂಥ Cuffe Parade to Aarey colony ಆ ಲೈನ್ ಕೂಡ ಓಪನ್ ಆಗಿಬಿಡ್ತು. ಲೈನ್ ತ್ರೀ ಅಂತ ಅಕ್ವಾ ಲೈನ್ ಅಂತಿದೆ. ಆ ಅಕ್ವಾ ಲೈನನ್ನು ಸಮುದ್ರ ಇರೋದ್ರಿಂದ ಅಲ್ಲಿ ನೀವು ಮೆಟ್ರೋ ಟ್ರೈನ್ ಓಡಿಸೋದು ಭಾರಿ ಕಷ್ಟದ ಯೋಜನೆ ಇದೆ ಯಾವಾಗಲೂ. ಈ ಅಶ್ವಿನಿ ಭಿಡೆಯವರು ಎರಡು ಸಾವಿರದ ಹದಿನೈದರಲ್ಲಿ ಶುರುವಾಗಿದ್ದು ಮೆಟ್ರೋ ಟ್ರೈನ್ ಮುಂಬೈನಲ್ಲಿ, ಆ ಪ್ರಾಜೆಕ್ಟ್ ಶುರುವಾಗಿದ್ದು. ಆವಾಗ ಈ ಉದ್ಧವ್ ಠಾಕ್ರೆಯ ಮಗ ಇದ್ದಾನಲ್ಲ, ಆದಿತ್ಯ ಠಾಕ್ರೆ, ಇದಕ್ಕೆ ವಿರುದ್ಧ ಮಾಡಲಿಕ್ಕೆ ಶುರು ಮಾಡ್ತಾನೆ. ಬಿ ಜೆ ಪಿ ಸರ್ಕಾರ ಇರುತ್ತೆ, ಆರ್ಯ ಕಾಲನಿ ಏನಿದೆ ಅಲ್ಲ, ಆರ್ಯ ಮಿಲ್ಕ್ ಕಾಲನಿ ಅಂತ ಹೇಳ್ತಾರೆ. ಅಲ್ಲಿ ಇದರ ಕಾರ್ ಶೆಡ್ ಮಾಡ್ತಾರೆ. ಕಾರ್ ಅಂತಂದರೆ ಈ ನಮ್ಮ ಬೋಗಿ ಇರ್ತಾವಲ್ಲ, ಮೆಟ್ರೋ ಬೋಗಿ ಇದೆಯಲ್ಲ, ಆ ಬೋಗಿ ಕಾರ್ ಶೆಡ್ ಅಂತಾರೆ. ಆರ್ಯ ಕಾಲನಿ ಬಾ ಕಾರ್ ಶೆಡ್ ಅಂತ ಹೆಸರು ಅದಕ್ಕೆ. ಅಲ್ಲಿ ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಯೂನಿಟ್ ಹಾಕ್ಲಾಗ್ತಾ ಇರ್ತದೆ. ಇದರ ವಿರುದ್ಧವಾಗಿ ಆದಿತ್ಯ ಠಾಕ್ರೆ ಹೋರಾಟವನ್ನು ಶುರು ಮಾಡ್ತಾರೆ. ಇದು ಎರಡು ಸಾವಿರದ ಹದಿನೈದರಿಂದ ಶುರುವಾಗಿದ್ದಿದ್ದು. ಆದರೆ ಇವರ ಆಟ ನಡೆಯೋದಿಲ್ಲ. ಯಾವಾಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಹಾವಿಕಾಸ್ ಅಘಾಡಿ ಬರುತ್ತೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಆಯಿತು. ಚುನಾವಣೆಯಲ್ಲಿ ಬಿ ಜೆ ಪಿಗೆ ಹೆಚ್ಚು ಸೀಟ್ ಬಂತು, ಕಡಿಮೆ ಸೀಟ್ ಶಿವಸೇನೆ ಬಂತು. ಆದರೂ ಮುಖ್ಯಮಂತ್ರಿ ಸ್ಥಾನ ಬೇಕು ಅಂದರು, ಕೊಡಲ್ಲ ಅಂದ ತಕ್ಷಣ ಕಾಂಗ್ರೆಸ್ಸು ಮತ್ತು ಎನ್ ಸಿ ಪಿ ಸೇರ್ಕೊಂಡು ಸರ್ಕಾರ ಮಾಡಿದರು. ಆವಾಗ ಮೊದಲ ಕೆಲಸ ಏನು ಮಾಡಿದ್ದು ಅಂದರೆ, ಉದ್ಧವ್ ಠಾಕ್ರೆ ಬಣ ಮೆಟ್ರೋ ಪ್ರಾಜೆಕ್ಟ್ ಏನು ನಡೀತಾ ಇತ್ತಲ್ಲ ಮುಂಬೈನಲ್ಲಿ, ಅದನ್ನು ಇದ್ದಕ್ಕಿದ್ದ ಹಾಗೆ ತಟಸ್ಥಗೊಳಿಸ್ಬಿಡ್ತು.
ಆರ್ಯ ಕಾಲನಿನಲ್ಲಿದ್ದಂಥ ಕಾರ್ ಶೆಡ್ನ ಅಲ್ಲಿ ಕೆಲಸ ಮಾಡಲಾರ್ದಂಗೆ ಮಾಡಿದರು. ಇದರ ಮ್ಯಾನೇಜಿಂಗ್ ಡೈರೆಕ್ಟರ್ ಯಾರು ಅಶ್ವಿನಿ ಭಿಡೆ ಅಂತಿದ್ದಾರೋ ಆ ಅಶ್ವಿನಿ ಭಿಡೆ ಅವ್ರನ್ನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿಬಿಟ್ರು. ಅವರೊಬ್ಬರನ್ನೇ ಟ್ರಾನ್ಸ್ಫರ್ ಮಾಡಲ್ಲ, ಇಪ್ಪತ್ತು ಜನ I A S ಆಫೀಸರ್ಗಳನ್ನು ಏಕಕಾಲಕ್ಕೆ ತಮ್ಮ ಮಾತು ಕೇಳಲಾರ್ದವ್ರು ಇವರು ಅಂತ ಅವ್ರನ್ನೆಲ್ಲರನ್ನೂ ಎತ್ತಂಗಡಿ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡೂವರೆವರೆಗೂ ಇಡೀ ಈ ಯೋಜನೆ ನೆನೆಗುದಿಗೆ ಬಿದ್ದುಬಿಡ್ತು. ಕೆಲಸ ಮುಂದುವರಿಲೇ ಇಲ್ಲ. ಮುಂಬೈನಲ್ಲಿ ಓಡಾಡುವ ಜನ ಪ್ರತಿ ದಿವಸ ಶಾಪ ಹಾಕ್ಲಿಕ್ಕೆ ಶುರು ಮಾಡಿದರು. ಒಂದನೇದ್ದು ಮೆಟ್ರೋ ಸ್ಟಾರ್ಟ್ ಆಗ್ತಾ ಇಲ್ಲ, ಎರಡನೇದ್ದು ಎಲ್ಲೆಲ್ಲಿ ಡೆಬ್ರೀಸ್ ತೆಗೆದಿದ್ದಾರೆ, ಎಲ್ಲೆಲ್ಲಿ ಟನಲ್ ಮಾಡಿದ್ದಾರೆ, ಅಲ್ಲೆಲ್ಲ ಮಳೆ ಬಂದಾಗೆಲ್ಲ ನೀರು ಸೇರ್ಕೊಂಡ್ಬಿಡೋದು. ನೀರು ಸೇರ್ಕೊಂಡ ತಕ್ಷಣ ಅಲ್ಲಿಯ ಜೀವನ ಎಷ್ಟು ನರಕ ಸದೃಶ ಆಗಿಬಿಡುತ್ತೆ ಅಂದರೆ ನೀವು ಕಲ್ಪನೆಯನ್ನೇ ಮಾಡಲಿಕ್ಕಾಗಲಾರಂಥ ಊಹಾತೀತ ಸ್ಥಿತಿಯಲ್ಲಿ ಬ ನಿರ್ ನಿರ್ಮಾಣ ಆಗುತ್ತೆ ಮುಂಬೈನಲ್ಲಿ. ಹಾಗಿರುವಾಗ ಒಂದು ಕಡೆ ಮೆಟ್ರೋನೂ ಬರಲಿಲ್ಲ, ಮತ್ತೊಂದು ಕಡೆ ಇಡೀ ಊರನ್ನ ಇವರು ಡೆಬ್ರೀಸ್ನ ನಗರ ಮಾಡಿಟ್ಟಿದ್ದಾರೆ, ಯಾವ ಸರ್ಕಾರ ಅಂತ ಜನ ಬೈಕೊಂಡು ಓಡಾಡ್ಲಿಕ್ಕೆ ಶುರು ಮಾಡಿದರು. ಏಕನಾಥ ಶಿಂದೆ ಸರ್ಕಾರ ಬಂದ ಕೂಡಲೇ ಮತ್ತೆ ಈ ಮೆಟ್ರೋ ಯೋಜನೆಗೆ ಚಾಲನೆ ಇತ್ತು. ಯಾರನ್ನ ಟ್ರಾನ್ಸ್ಫರ್ ಮಾಡಲಾಗಿತ್ತಲ್ಲ I A S officer Ashwini Bhide, ಅವ್ರನ್ನ ಮತ್ತೆ ವಾಪಸ್ ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಿ ಅದೇ ಸ್ಥಾನಕ್ಕೆ ತಂದು ಕೂಡಿಸಲಾಯಿತು. ಅವ್ರಿಗೆ ಬೇಕಾದಂಥ ಸಿಬ್ಬಂದಿಯನ್ನು ಕೊಡಲಾಯಿತು. ಈ ಅಶ್ವಿನಿ ಭಿಡೆ ಮೊದಲ ದಿವಸ ವಾಪಸ್ ಕೆಲಸಕ್ಕೆ ಬಂದ್ರಲ್ಲ ಮೆಟ್ರೋ ಪ್ರಾಜೆಕ್ಟ್ಗೆ, ಅವತ್ತು ಆಫೀಸಿನಲ್ಲಿ ಎಂಥ ಸಂಭ್ರಮ, ಎಂಥ ಹರ್ಷೋಲ್ಲಾಸ ಅಂದರೆ ಎಲ್ಲರೂ ಪುಷ್ಪಗಳನ್ನು ಇಟ್ಕೊಂಡು, ಪುಷ್ಪಗಳ ಪಕಳೆಗಳನ್ನು ಇಟ್ಕೊಂಡು ಅವ್ರ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡಿದರು ಅಶ್ವಿನಿ ಭಿಡೆ ಮೇಲೆ. ಅಂಥ ಕೆಲಸಗಾರ್ತಿ. ಆಮೇಲೆ ಆಕೆ ಎಲ್ಲೆಲ್ಲಿ ಕೆಲಸ ಮಾಡಿದಾರೋ ಅಲ್ಲೆಲ್ಲ ಒಳ್ಳೆಯ ಹೆಸರು ತೆಗೆದುಕೊಂಡಿದ್ದಾರೆ. ಎಲ್ಲೆಲ್ಲಿ ನಿರ್ಗತಿಕರಾಗ್ತಾರಲ್ಲ ಯೋಜನೆಯಿಂದ, ಅಂಥ ಐದು ಸಾವಿರ ಜನರಿಗೆ ಪುನರ್ವಸತಿಯನ್ನು ಕಲ್ಪಿಸಿಕೊಡುವುದರಲ್ಲಿ ಅತ್ಯಂತ ಯಶಸ್ವಿಯಾದಂಥ ಮಹಿಳೆಗೆ ಅಂಥ ಸೋದರಿ ವಾಪಸ್ ಈ ಪ್ರ ಸ್ಥಾನಕ್ಕೆ ಬರ್ತಾರೆ. ಬಂದ ತಕ್ಷಣ ಮತ್ತೆ ಇದಕ್ಕೊಂದು ವೇಗ ಲಭಿಸುತ್ತೆ. ವೇಗ ಲಭಿಸಿದ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಗೆ ಗೊತ್ತೇ ಇದೆ, ಅದಾದಮೇಲೆ ಅಸೆಂಬ್ಲಿ ಚುನಾವಣೆ ಆಯಿತು, ಮ್ಯಾಸಿವ್ ಆದಂಥ ಗೆಲುವನ್ನು ಪಡೀತು ಗೆಲುವನ್ನು ಪಡೀತದೆ. ಗೆಲುವನ್ನು ಪಡೆದ ಮೇಲೆ ಅಶ್ವಿನಿ ಭಿಡೆ ಅವರ ಕೆಲಸಕ್ಕೆ ಇನ್ನಷ್ಟು ವೇಗ ದೊರಕತ್ತೆ. ಈಗ ಮುಂಬೈನಲ್ಲಿ ಯಾರ ಬಾಯಲ್ಲಿ ಕೇಳಿದ್ರು ಕೂಡ ಮೆಟ್ರೋದ್ದೇ ಮಾತು. Metro Ashwini Bhide, metro Ashwini Bhide, metro lady, metro lady ಅಂತ ಇವ್ರನ್ನ ಕರೀತಾರೆ, ಮೆಟ್ರೊ ವುಮನ್, ಮೆಟ್ರೋ ಲೇಡಿ ಅಂತ ಕರೀತಾರೆ. ಅದು ಅಕ್ವಾ ಲೈನ್ ಮಾಡಿದ್ಮೇಲೆ, ಲೈನ್ ತ್ರೀ ಮಾಡಿದ್ಮೇಲಂತೂ ಇವರ ಜನಪ್ರಿಯತೆ ಉತ್ತುಂಗದಲ್ಲಿದೆ. ಜೊತೆಗೆ ಎಲ್ಲ ಪತ್ರಿಕೆಯಲ್ಲಿ ಕೂಡ ಈಕೆಯ ಫೋಟೋ, ಈಕೆಯ ಭಾಷಣ, ಈಕೆಗೆ ಸನ್ಮಾನ ಎಲ್ಲ ಕಡೆ ಲಭ್ಯ ಆಗಿದ್ದರಿಂದಾಗಿ ಈಗ ಯಾರು ಈ ಯೋಜನೆಯನ್ನು ನಿಸ್ತಂತುಗೊಳಿಸಿದ್ರು, ಯಾರಿಂದಾಗಿ ಇಡೀ ಯೋಜನೆ ನೆನಗುದಿಗೆ ಬಿದ್ದಿತ್ತು ಅನ್ನೋದು ಜನರಿಗೆ ಅರ್ಥ ಆಗೋಗಿದೆ. ಜೊತೆಗೆ ಯಾರು ಮೆಟ್ರೋವನ್ನು ಚಾಲನೆ ಮಾಡಿಕೊಟ್ರಲ್ಲ ಅವರಿಗೆ ಅತ್ಯದ್ಭುತವಾದಂಥ ಹೆಸರು ಬಂದಿದೆ ಅಲ್ಲಿರುವಂಥ DevendraFadnavis ಸರ್ಕಾರಕ್ಕೆ.
ಈಗ ಸ್ಥಳೀಯ ವಿಷಯ ಯಾವುದು? ಮೆಟ್ರೋ. ಇದರಿಂದ ವಂಚಿತರಾದಂಥ, ಅಂದರೆ ಇದನ್ನು ಮಾಡಲಾರದೆ ಬಿಟ್ಟಂಥ ವ್ಯಕ್ತಿ ಯಾರು? ಉದ್ಧವ್ ಠಾಕ್ರೆ. ಉದ್ಧವ್ ಠಾಕ್ರೆ ನೆಗೆಟಿವ್ ಸೈಡ್ನಲ್ಲಿ ನಿಲ್ತಾರೆ, ನಕಾರಾತ್ಮಕವಾದ ವ್ಯಕ್ತಿಯಾಗಿ ಬಿಂಬಿತ ಆಗ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಈ ಬಾರಿಯ ಚುನಾವಣೆಯಲ್ಲಿ ಅಲ್ಲಿ ಶರವೇಗದಲ್ಲಿ ಗೆಲುವಿನತ್ತ ಸಾಗ್ತಾ ಇದೆ. ಪ್ರಾರಂಭದಲ್ಲಿ ಇಬ್ಬರ ಬಗ್ಗೆ ಹೇಳಿದೆ ನಾನು, ರಾಮ್ ವಿಲಾಸ್ ಪಾಸ್ವಾನ್ ಮತ್ತು ನಿತೀಶ್ ಕುಮಾರ್. ಏನು ಸಂಬಂಧ ನೋಡಿ, ರಾಮ್ ವಿಲಾಸ್ ಪಾಸ್ವಾನ್ ವಾಪಸ್ ನರೇಂದ್ರ ಮೋದಿ ಬಳಿ ವಾಪಸ್ ಬರದೇ ಹೋಗಿದ್ರೆ, ಎನ್ ಡಿ ಎದಲ್ಲಿ ಸೇರ್ಕೊಳ್ಳದೆ ಹೋಗಿದ್ರು ಅವ್ರ ಮಗ, ಇವತ್ತು ಯಾವ ಸ್ಥಿತಿ ಅವ್ರಿಗಿರ್ತಿತ್ತು? ನಿತೀಶ್ ಕುಮಾರ್ ತಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಬಿಟ್ಟು ನರೇಂದ್ರ ಮೋದಿ ಅವರಾಗಬಾರ್ದು ಅಂತ ಹಠ ಮಾಡಿದ್ದು ವ್ಯಕ್ತಿ ಇವತ್ತು ಜೊತೆಗೆ ಸೇರಿದ್ರಿಂದ ಕೇಂದ್ರ ಸರ್ಕಾರದಲ್ಲಿ ಅವರ ಅಧಿಕಾರ ನಡೀತಾ ಇದೆ, ಬಿಹಾರಕ್ಕೆ ಬೇಕಾದಂಥ ಯೋಜನೆಗಳು ಸಾಕಾರಗೊಳ್ತಾ ಇದ್ದಾವೆ. ಗೆದ್ದರೂ ಕೂಡ, ಜೊತೆಗೆ ಚುನಾವಣೆಯಲ್ಲಿ ಸೆಣಸಿದರೂ ಕೂಡ ನರೇಂದ್ರ ಮೋದಿ ಅವರಿಗೆ ಡಿಚ್ ಮಾಡಿದ್ದಕ್ಕೆ, ಮೋಸ ಮಾಡಿದ್ದಕ್ಕೆ ಇವತ್ತು ಉದ್ಧವ್ ಠಾಕ್ರೆ ಮೈ ಮೈ ಪರಚಿಕೊಳ್ಳುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ನರೇಂದ್ರ ಮೋದಿ ಅವರನ್ನು ವಿರುದ್ಧ ಹಾಕ್ಕೊಂಡ್ರೆ ಜೀವನದಲ್ಲಿ ಏನಾಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾ? ಬೃಹನ್ ಮುಂಬೈ ನಗರ ಪಾಲಿಕೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೇನೆ ಮುಂದಿನ ಸಂಚಿಕೆಯಲ್ಲಿ. ಅಶ್ವಿನಿ ಭಿಡೆ ಅವ್ರ ಬಗ್ಗೆ ಭಾಳಷ್ಟು ವಿಷಯಗಳಿದ್ದಾವೆ. ಇನ್ನೊಂದು ಸಂಚಿಕೆಯಲ್ಲಿ ಯಾವತ್ತಾದರೂ ಅವ್ರ ಬಗ್ಗೆ ಪ್ರಸ್ತಾಪ ಮಾಡುವ ಪ್ರಯತ್ನ ಮಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.